ಫ್ರೆಂಡ್ಸ್ ನಮಸ್ತೆ, welcome to Srusti's Kitchen and Tips. Friends, ಇವತ್ತಿನ ದಿನ ಒಳ್ಳೆ ಒಂದು ಮನೆ ಮದ್ದು ಹೊಟ್ಟಿಗೆ ಬಂದಿದ್ದೀನಿ, ಹೇನುಗಳ ಕಾಟಕ್ಕೆ. ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರಲ್ಲಾಗ್ಬೋದು ಅಥವಾ ಸ್ಕೂಲ್ಗೆ ಹೋಗೋ ಮಕ್ಕಳಲ್ಲಿ ಈ ಕಾಟ ಹೆಚ್ಚಾಗಿದೆ. ಹೇನುಗಳು, ಸೀರುಗಳು ಈ ಕಾಟದಿಂದ ತಲೆಯಲ್ಲಿ ನವೆ ಆಗ್ತಾ ಇರುತ್ತೆ, ತುಂಬ ಇರಿಟೇಟ್ ಆಗ್ತಿರುತ್ತೆ. ಈ ನವೆಗೆ ತಲೆಯಲ್ಲಿರೋ ಕೂದಲನ್ನ ಕಿತ್ತು ಪಕ್ಕಕ್ಕೆ ಇಟ್ಬಿಡೋಣಪ್ಪ, ಅಬ್ಬಬ್ಬ ಏನು ಕಾಟ ಇದು ಅಂತ ಅನಿಸುತ್ತೆ. ಸೊ ಅದಕ್ಕೆ ನಾವು ಮನೆಯಲ್ಲೇ ಸಿಂಪಲಾಗಿ ಈ ರೀತಿ ಮನೆ ಮದ್ದನ್ನು ರೆಡಿ ಮಾಡಿಕೊಂಡು ತಲೆಗೆ ಅಪ್ಲೈ ಮಾಡೋದ್ರಿಂದ ಹೇನುಗಳ ಕಾಟಕ್ಕೆ ಶಾಶ್ವತವಾಗಿ ನಾವು ಅದಕ್ಕೆ ಗುಡ್ ಬೈ ಹೇಳ್ಬೋದು. ಈ ರೀತಿಯಾಗಿ ತಲೆಗೆ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ನಾವು ಸ್ನಾನ ಮಾಡೋದ್ರಿಂದ ಹೇನುಗಳಿಗೆ ಶಾಶ್ವತವಾಗಿ ಗುಡ್ ಬೈಯನ್ನು ಹೇಳ್ಬೋದು. ಸೊ ಹಾಗಿದ್ರೆ ಈ ಮನೆ ಮದ್ದನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ನೋಡಿ, ಎಲ್ಲರ ಮನೆಯಲ್ಲೂ ಇರೋವಂಥ ವಸ್ತುಗಳಿದು. ನಿಂಬೆಹಣ್ಣು, ಹಾಗೆ ಕರ್ಪೂರ, ಸ್ವಲ್ಪ ತುಳಸಿ ಎಲೆಗಳು, ಹಾಗೆ ಪ್ಯಾರಾಶೂಟ್ ಕೊಕೊನೆಟ್ ಆಯಿಲ್, ಇಷ್ಟೇ ನಮಗೆ ಬೇಕಾಗಿರೋವಂಥ ಇಂಗ್ರೀಡಿಯೆಂಟ್ಸು. ಈಗ ಒಂದು ಕಪ್ಪನ್ನು ತೆಗೆದುಕೊಳ್ಳೋಣ. ಈ ರೀತಿಯಾಗಿ ಒಂದು ಬೌಲ್ ತೆಗೆದುಕೊಂಡು ಇದಕ್ಕೆ ನಾನು ಒಂದು ಮೂರು ಕರ್ಪೂರವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಪುಡಿ ಮಾಡ್ಕೊಳ್ಳಿ, ಕೈಯಿಂದಾದರೂ ಅಥವಾ ಸ್ಪೂನ್ ಸಹಾಯದಿಂದಾದರೂ ಈ ರೀತಿ ಪುಡಿ ಮಾಡ್ಕೊಳ್ಳಿ. ಕರ್ಪೂರದಲ್ಲಿ ತುಂಬ ಒಳ್ಳೆಯ ಗುಣಗಳಿವೆ. ಆ್ಯಂಟಿ ಫಂಗಲ್ ಆಗ್ಬೋದು, ಆ್ಯಂಟಿಸೆಪ್ಟಿಕ್ ಆಗ್ಬೋದು, ಅಥವಾ ಆ್ಯಂಟಿ ಬ್ಯಾಕ್ಟೀರಿಯಾ ಕೊಲ್ಲುವಂಥ ಶಕ್ತಿಗಳು ತುಂಬ ಇದೆ. ಸೊ ಹಾಗಾಗಿ ತುಂಬ ಹೆಲ್ಪ್ಫುಲ್ ಆಗುತ್ತೆ ಕರ್ಪೂರ. ಈಗ ಇದಕ್ಕೆ ಒಂದು ಅರ್ಧ ನಿಂಬೆ ಹಣ್ಣಿನ ರಸವನ್ನು ನಾನು ಈ ಕರ್ಪೂರದ ಪುಡಿಗೆ ಸೇರಿಸ್ಕೊಳ್ತಿದ್ದೀನಿ. ಈ ರೀತಿಯಾಗಿ ಅರ್ಧ ನಿಂಬೆ ಹಣ್ಣನ್ನು ತೆಗೆದುಕೊಂಡಿದ್ದೀನಿ. ಈಗ ನಾನು ಒನ್ ಟೇಬಲ್ ಸ್ಪೂನಷ್ಟು ಕೊಕೊನೆಟ್ ಆಯಿಲ್ನ ಸೇರಿಸ್ಕೊಳ್ತಿದ್ದೀನಿ. ನಿಮ್ಮ ಕೂದಲು ಎಷ್ಟಿದೆ ನೋಡಿಕೊಂಡು ನೀವು ಅದನ್ನು ತೆಗೆದುಕೋಬೋದು. ನಾನಿಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ತೆಗೆದುಕೊಳ್ತಾ ಇದ್ದೀನಿ. ಈಗ ಎಲ್ಲ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಈಗ ಎಲ್ಲರ ಮನೆ ಮುಂದೆ ಸಿಗೋವಂಥ ಗಿಡ ಇದು ತುಳಸಿ ಗಿಡ, ಎಲ್ಲರ ಮನೆ ಮುಂದೆನೂ ಇರುತ್ತೆ. ಒಂದು ಸ್ವಲ್ಪ ತುಳಸಿ ಎಲೆಗಳನ್ನು ತೆಗೆದುಕೊಂಡು ಈ ರೀತಿಯಾಗಿ ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡಿ ಇದಕ್ಕೆ ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಮಗೆ ಇಲ್ಲಿ ಮನೆ ಮದ್ದು ಅನ್ನೋದು ರೆಡಿ ಆಯಿತು. ಎಲ್ಲ ನಮ್ಮ ಮನೆಯಲ್ಲಿ ಸಿಗೋವಂಥ ಐಟಮ್ಸೇ, ಏನು ನಾವು ಹೊರಗಿಂದ ತೊಗೊಂಬಂದು ಇದನ್ನು ರೆಡಿ ಮಾಡ್ಕೋಬೇಕು ಅನ್ನೋದು ಇಲ್ಲ, ತುಂಬ ಸಿಂಪಲ್. ಈಗ ಮನೆ ಮದ್ದು ರೆಡಿ ಆಯಿತು. ಈಗ ಕಾಟನ್ನು ಈ ರೀತಿ ಎರಡು ಭಾಗಗಳಾಗಿ ಮಾಡಿ ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಪಕ್ಕಕ್ಕೆ ಇಟ್ಟರೆ ಈ ಕಾಟನ್ನು ಈ ಎಣ್ಣೆಯನ್ನೆಲ್ಲ ಚೆನ್ನಾಗಿ ಹೀರ್ಕೊಂಡಿರುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ಹತ್ತು ನಿಮಿಷಗಳ ಕಾಲ ಪಕ್ಕಕ್ಕಿಟ್ಬಿಡಿ. ಹತ್ತು ನಿಮಿಷ ಆದಮೇಲೆ ಈ ಕಾಟನ್ನ ತೆಗೆದುಕೊಂಡು ತಲೆ ಬುರುಡೆಗೆಲ್ಲ ಚೆನ್ನಾಗಿ ನೀವು ಮಸಾಜ್ ಮಾಡ್ಕೊಳ್ಳಿ. ಈಗ ಕಾಟನ್ ಮುದ್ದೆಗಳು ಎರಡು ಮಾಡ್ಕೊಂಡಿದ್ದೀವಲ್ಲ, ಈ ಎರಡು ಹುಂಡೆಗಳನ್ನು ನೀವು ತೆಗೆದುಕೊಂಡು ಚೆನ್ನಾಗಿ ತಲೆ ಬುರುಡೆಗೆಲ್ಲ ಮಸಾಜ್ ಮಾಡಿ ಒಂದು ಇಪ್ಪತ್ತು ನಿಮಿಷಗಳ ಕಾಲ ಬಿಟ್ಟರೆ ಸಾಕು. ಇಪ್ಪತ್ತು ನಿಮಿಷ ಬಿಟ್ಟು ನೀವು ಹರ್ಬಲ್ ಶಾಂಪೂ ಅಥವಾ ನಾರ್ಮಲ್ ನೀವು ಯಾವ ಶಾಂಪೂ ಯೂಸ್ ಮಾಡ್ತೀರಾ ಅದರಿಂದ ಸ್ನಾನ ಮಾಡಿ ನೀವು ಬಾಚಣಿಗೆಯಲ್ಲಿ ಬಾಚ್ತಿದ್ರೆ ಸತ್ತಿರೋ ಹೇನೆಲ್ಲ ಉದುರುತ್ತೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ಖಂಡಿತವಾಗ್ಲೂ ನೀವು ಯಾವುದೇ ಭಯ ಇಲ್ದಿರ ಟ್ರೈ ಮಾಡ್ಬೋದು. ಫ್ರೆಂಡ್ಸ್, ಈ ಮನೆ ಮದ್ದು ನಿಮ್ಗಿಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ.